Hi everyone, welcome back to our YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಜ್ಯೂಸ್ನ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನಾನು. ಈ ಹಣ್ಣು ಎಲ್ಲರಿಗೂ ಗೊತ್ತೇ ಇರುತ್ತೆ ಆಲ್ಮೋಸ್ಟ್, ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಹೇಳ್ತಾ ಇದ್ದೀನಿ. ಬೇಲದ ಹಣ್ಣು ಅಂತ ಹಳ್ಳಿ ಕಡೆ ಜಾಸ್ತಿ ಸಿಗುತ್ತೆ ಇದು. ಇದನ್ನು ಫಸ್ಟಿಗೆ ಈ ರೀತಿ ತುಂಬ ಗಟ್ಟಿ ಇರುತ್ತೆ, ಗುಂಡ್ಕಲ್ಲು ಏನಾದರೂ ಗಟ್ಟಿ ಇರೋ ಇದರಿಂದ ಕುಟ್ಬಿಟ್ಟು ಅದರೊಳಗಡೆ ಇರೋ ಹಣ್ಣನ್ನು ಒಂದು ಸ್ಪೂನಿನ ಸಹಾಯದಿಂದ ಎತ್ತಿ ಒಂದು ಪ್ಲೇಟ್ ಒಳಗಡೆ ಹಾಕ್ಕೊಳ್ಳಿ. ತುಂಬ ಗಮ್ ಅಂತ ಇರುತ್ತೆ. ಈ ಬಿಸಿಲಲ್ಲಿ ಬರೀ ಕೂಲ್ ಡ್ರಿಂಕ್ಸು ಐಸ್ ಕ್ರೀಮ್ನು ತಿನ್ನೋ ಬದಲು ಈ ರೀತಿ ಈ ಹಣ್ಣನ್ನು ನಾವು ಇನ್ಕ್ಲೂಡ್ ಮಾಡಿಕೊಂಡ್ರೆ ನಮ್ಮ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ, ನಮ್ಮ ಬಾಡಿ ಫುಲ್ ಕೂಲ್ ಆಗುತ್ತೆ. ಸೊ ಅದಕ್ಕೆ ನಾನು ಊರಿಗೆ ಹೋಗಿದ್ದಾಗ ಇದನ್ನು ತೊಗೊಂಡು ಬಂದಿದ್ದೆ. ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಸಕ್ಕರೆ ಹಾಕ್ಕೊಂಡು ಹಾಗೆ ತಿಂತಾರೆ, ಆದರೆ ಜ್ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಇಲ್ಲಿ ಜ್ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಆದಮೇಲೆ ಈ ರೀತಿ ಓಪನ್ ಮಾಡಿ ಒಂದು ಪ್ಲೇಟ್ಗೆ ಎಲ್ಲನೂ ತೆಗೆದಿಟ್ಕೊಂಡಿದ್ದೀನಿ ಸ್ಪೂನ್ ಹೆಲ್ಪಿಂದ. ತೆಗೆದಿಟ್ಕೊಂಡು ಒಂದು ಸ್ವಲ್ಪ ಅಲ್ಲೇ ಈ ಥರ ಮಿಕ್ಸ್ ಮಾಡಿ, ಯಾಕೆಂದರೆ ಅದು ಹಂಗಂಗೆ ಗಂಟು ಗಂಟು ಥರ ಎದ್ಬಿಡುತ್ತೆ. ಚೆನ್ನಾಗಿ ಹಣ್ಣಾಗಿರೋದು ಮಾತ್ರ ಜ್ಯೂಸಿಗೆ ಚೆನ್ನಾಗಿರೋದು. ಇದನ್ನೆಲ್ಲ ಬಿಡಿಸಾದ್ಮೇಲೆ ಈ ರೀತಿ ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಬೇಕಾಗಿರೋದು ಎರಡೇ ಐಟಮ್ಸ್ ಆಲ್ಮೋಸ್ಟ್, ಒಂದು ಬೆಲ್ಲ, ಒಂದು ಆ ಹಣ್ಣು ಅಷ್ಟೇ. ಟೂ ಐಟಮ್ಸ್ ಇದ್ದರೆ ನಾವು ಈ ಥರ ಒಳ್ಳೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಹಣ್ಣಿನ ಜ್ಯೂಸನ್ನ ನಾವು ಮಾಡ್ಕೊಂಡು ಕುಡಿಬೋದು. ಇಲ್ಲಿ ನೋಡಿ ಎರಡೂ ಇದೆ. ಈ ಹಣ್ಣು ನಮಗೆ ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ, ಮತ್ತು ಸ್ಕಿನ್ ಗ್ಲೋ ಆಗುತ್ತೆ, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಿಂದ. ಸೊ ಈ ಫಸ್ಟಿಗೆ ನಾನಿಲ್ಲಿ ಜಾರಿಗೆ ಅದನ್ನೆಲ್ಲ ಹಾಕ್ಕೋತಾ ಇದ್ದೀನಿ ಹಣ್ಣನ್ನು. ಸ್ವಲ್ಪ ಇದ್ದರೆ ಒಂದು ಜಾರ್ ಚಿಕ್ಕ ಜಾರ್ಗೆ ಹಾಕ್ಕೊಳ್ಳಿ, ದೊಡ್ಡ ದೊಡ್ಡ ಜಾರ್ ಇದ್ದರೆ ಜಾಸ್ತಿ ಇದೆ ಅಂದರೆ ದೊಡ್ಡ ಜಾರ್ಗೆ ಹಾಕ್ಕೊಳ್ಳಿ. ಅದನ್ನೆಲ್ಲ ನೀಟಾಗಿ ಹಾಕ್ಕೊಂಡ್ಬಿಟ್ಟು ಬೆಲ್ಲನೂ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಯಾಕೆಂದರೆ ಇದು ಹುಳಿ ಇರುತ್ತೆ ಹಣ್ಣು, ಟೇಸ್ಟ್ ಸ್ವೀಟಾಗೂ ಇರುತ್ತೆ ಬಟ್ ಹುಳಿ ಇರುತ್ತೆ ಹಾಗೆ ತಿಂದರೆ. ಸೊ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ರೀತಿ ಹಾಕಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಬೇಕು. ಕೋಲ್ಡ್ ವಾಟರ್ ಇದ್ದರೆ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಆಮೇಲೆ ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ. ಬೆಲ್ಲ ನೋಡಿ ನಾನು ತುಂಬ ತೊಗೊಂಡಿದ್ದೀನಿ, ಇದಕ್ಕಿಂತ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಹಣ್ಣಿಗಿಂತ, ಯಾಕೆಂದರೆ ಟೇಸ್ಟ್ ಚೆನ್ನಾಗಿರಬೇಕು ಅಂತ. ಇಲ್ಲಾಂದರೆ ಕುಡಿಯೋಕ್ಕೆ ಸ್ವಲ್ಪ ಹುಳಿ ಹುಳಿ ಅನಿಸಿದ್ರೆ ಚೆನ್ನಾಗಿರಲ್ಲ. ಯಾವ ಜ್ಯೂಸ್ಗಿಂತ ಕಡಿಮೆ ಇರಲ್ಲ ಈ ಹಣ್ಣು, ತುಂಬ ಒಳ್ಳೆಯದು, ಹಾಗೆ ತುಂಬ ಸೂಪರ್ ಟೇಸ್ಟ್ ಕೊಡುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಇದನ್ನು ಇನ್ನೊಂದು ಥರನೂ ಮಾಡ್ಬೋದು, ಅದನ್ನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ವೀಡಿಯೋ ಮಾಡಿ ಹಾಕ್ತೀನಿ. ಈಗ ನೋಡಿ ಅದನ್ನು ಎರಡನ್ನೇ ಗ್ರೈಂಡ್ ಮಾಡಿಕೊಂಡು ನಾನಿಲ್ಲಿ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ನೀವು ಹಾಗೆ ಕುಡಿಬೋದು, ಇಲ್ಲ ನನ್ನ ಗಂಟ್ಲೆಲ್ಲ ಒಂಥರ ಆಗಿಬಿಡುತ್ತೆ ಅಂದರೆ ನಾನಿಲ್ಲಿ ಸೋಸ್ತಾ ಇದ್ದೀನಿ, ನೀವು ಬೇಕಾದರೆ ಸೋಸ್ಕೊಂಡು ಕುಡಿಬೋದು. ಈ ರೀತಿ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದು ಪಾತ್ರೆಯಲ್ಲಿ ಜಾಲರ ಇಟ್ಬಿಟ್ಟು ಅದನ್ನು ಸೋಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆ ಕಲರ್ ನೋಡಿದ್ರೇ ಕುಡಿಬೇಕನ್ಸುತ್ತೆ, ಚಾಕ್ಲೇಟ್ ಕಲರ್ ಇರುತ್ತಲ್ಲ ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಸೋಸ್ಕೋಬೇಕು, ಇಲ್ಲಾಂದರೆ ನೀವು ಹಾಗೆ ಕುಡಿತೀನಿ ಅಂದರೆ ಜಾಸ್ತಿ ಇನ್ನೂ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಕುಡೀರಿ. ಈ ಬೇಸಿಗೆ ಕಾಲದಲ್ಲಿ ನಿಜವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ ಇದು. ಬೇಕಾದರೆ ಟ್ರೈ ಮಾಡಿ ನೋಡಿ, ಒಂದು ವಾ ವೀಕ್ಲಿ ಟ್ವೈಸ್ ಆದರೂ ಮಾಡ್ಕೊಂಡು ಕುಡೀರಿ.
ಈ ರೀತಿ ಎಲ್ಲ ಸೋಸ್ಕೊಂಡ್ರೆ ಈಗ ಜ್ಯೂಸ್ ರೆಡಿ ಆಗಿಬಿಟ್ಟಿರುತ್ತೆ. ಅದನ್ನು ಕೋಲ್ಡ್ ಇದ್ದಾಗೆ ಕುಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ಇಷ್ಟೇ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.